ಕರ್ನಾಟಕ ಪ್ರದೇಶ ಅಂದ್ರೆ ಇದೊಂದು ಭಕ್ತಿಯ ಸಂಪನ್ನ ನಾಡು. ಇದು ಭಕ್ತಿ ಹುಟ್ಟಿದ್ದೇ ಕರ್ನಾಟಕದಲ್ಲಿ ಅಂತ ತಿಳ್ಕೊಂಡು ಧಾರ್ಮಿಕ ಪ್ರವಚನಕಾರರು ತಮ್ಮ ಪ್ರವಚನದಲ್ಲಿ ಹೇಳ್ತಾರೆ. ಅದಕ್ಕೆ ಹೇಳ್ತಾರೆ, ಭಕ್ತಿ ಕರ್ನಾಟಕದಲ್ಲಿ ಹುಟ್ಟಿತು, ಮಹಾರಾಷ್ಟ್ರದಲ್ಲಿ ಹೋಗಿ ಆ ಭಕ್ತಿಯ ವಿಕಾಸ ಆಯಿತು. ಅಲ್ಲಿ ವಾರ್ಕರಿ ಸಂಪ್ರದಾಯ, ಅನೇಕ ಸಂಪ್ರದಾಯಗಳು ಭಕ್ತಿಯನ್ನು ತಮ್ಮ ಶಕ್ತಿಯನ್ನಾಗಿ ಮಾಡಿಕೊಂಡು ಭಕ್ತಿಯನ್ನು ಬೆಳೆಸಿದವು. ಮುಂದೆ ಆ ಭಕ್ತಿ ಗುಜರಾತದಾಗ ಹೋಗಿ ಗುರ್ಜರೇ ಜೀರ್ಣತಾಂಗತಃ ಅಂತ ಗುಜರಾತದಲ್ಲಿ ಹೋಗಿ ಆ ಭಕ್ತಿ ಕ್ಷೀಣಿಸಿಬಿಡುತ್ತು. ಅರ್ಥ ಏನಪ್ಪ ಅಂದ್ರೆ, ಗುಜರಾತದ ಜನ ಸಂಪನ್ಮೂಲ ಎಲ್ಲ ಸಲಕರಣೆಗಳಿಂದ ತುಂಬಿರ್ತಕ್ಕಂಥ ಪ್ರದೇಶ ಆಗಿದ್ದರಿಂದ ಭಗವಂತನ ಕಡೆ ಅವ್ರದ್ದು ಲಕ್ಷ್ಯ ಕಡಿಮೆ. ಎಲ್ಲಿ ರೊಕ್ಕ ಜಾಸ್ತಿ ಆಗ್ತದೆ ಅಲ್ಲಿ ಭಗವಂತನ ಕಡೆ ಆಸಕ್ತಿ ಕಡಿಮೆ ಆಗ್ತದೆ ಅಂತ ತಿಳ್ಕೊಂಡು ಶಾಸ್ತ್ರಕಾರರು ಹೇಳ್ತಾರೆ. ಅದಕ್ಕೆ ಭಕ್ತಿಯ ಪ್ರದೇಶ, ಭಕ್ತಿ ಎಲ್ಲಿ ಹುಟ್ಟಿತು ಅಂದ್ರೆ ನಮ್ಮ ಕರ್ನಾಟಕದಲ್ಲಿ ಹುಟ್ಟೈತಿ. ಅಷ್ಟೇ ಅಲ್ಲ, ಈ ಕರ್ನಾಟಕದಲ್ಲಿ ಅನೇಕ ಪ್ರಸಿದ್ಧ ಮಂದಿರಗಳವ, ಮಠಗಳವ, ಧಾರ್ಮಿಕ ಪುಣ್ಯಕ್ಷೇತ್ರಗಳವ. ಅವೆಲ್ಲದರಲ್ಲಿ ನಾವು ನೋಡಿದಾಗ ಕಲಿಕೇರಿಯಲ್ಲಿ ಜಾಲಹಳ್ಳಿ ಮಠ ಅಂತಕ್ಕಂಥದ್ದು ಜಾಲಹಳ್ಳಿ ಬೃಹನ್ ಮಠದ ಶಾಖಾ ಮಠ. ಆರನೇ ಶತಮಾನದಲ್ಲಿ ಜಯಶಾಂತಲಿಂಗೇಶ್ವರರು ಧರ್ಮ ಧರ್ಮ ಪ್ರಚಾರಗೈತ ಹಳ್ಳಿಗೆ ಏಕರಾತ್ರಿ, ಪಟ್ಟಣಕ್ಕೆ ಪಂಚರಾತ್ರಿ ಅಂತ ಧರ್ಮ ವೀರಶೈವ ಧರ್ಮವನ್ನು ಪ್ರಚಾರ ಮಾಡ್ತಾ ಕಲಿಕೇರಿಗೆ ಬಂದು ನೆಲೆಸಿದ ತಾಣವೇ ಈಗ ಜಾಲಹಳ್ಳಿ ಮಠವಾಗಿ ಪುಣ್ಯಕ್ಷೇತ್ರವಾಗಿ ಕಂಗೊಳಿಸುವುದನ್ನು ತಾವೆಲ್ಲರೂ ಕಾಣ್ತಾ ಇದ್ದೀರಿ. ಆ ಜಯಶಾಂತಲಿಂಗೇಶ್ವರನ ಒಂದು ಪರ್ವ ಮಹೋತ್ಸವವನ್ನು ಆಚರಣೆ ಮಾಡಬೇಕು ಅಂತಕ್ಕಂಥ ಸುವಿಚಾರದಿಂದ ಎಲ್ಲ ಭಕ್ತಾದಿಗಳು ಕೂಡಿ ಸುಮಾರು ಮೂರು ವರ್ಷಗಳಿಂದ ಆ ಕಾರ್ಯಕ್ರಮ ನಡೆಸಿಕೊಂಡು ಹೋಗಬೇಕು ಅಂತ ಪ್ರಯತ್ನ ಮಾಡಲಿಕ್ಕೆ ಹತ್ತಿದ್ದಾರೆ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಜಯಶಾಂತಲಿಂಗೇಶ್ವರ ಪರ್ವ ಮಹೋತ್ಸವವನ್ನು, ಧಾರ್ಮಿಕ ಪರ್ವ ಮಹೋತ್ಸವವನ್ನು ನಮ್ಮ ತಾಳಿಕೋಟೆ ತಾಲೂಕು ವಿಜಯಪುರ ಜಿಲ್ಲೆಯ ಕಲಿಕೇರಿ ಗ್ರಾಮದಲ್ಲಿ ಆಚರಣೆಯನ್ನು ಮಾಡಬೇಕಂತ ತಿಳ್ಕೊಂಡು ಎಲ್ಲ ಭಕ್ತ ಸಮೂಹ, ಶಿಷ್ಯ ಸಮೂಹ ನಿರ್ಧಾರ ಮಾಡಿ ಕೆಲವೊಂದು ಕಾರ್ಯಕ್ರಮಗಳನ್ನು ದಿನಾಂಕ ಇಪ್ಪತ್ತ್ನಾಲ್ಕು ಹತ್ತು ಎರಡು ಸಾವಿರದ ಇಪ್ಪತ್ತೈದು ಶುಕ್ರವಾರದಿಂದ ಪ್ರಾರಂಭಗೊಂಡು ಇಪ್ಪತ್ತಾರು ಹತ್ತು ಎರಡು ಸಾವಿರದ ಇಪ್ಪತ್ತಾರರವರೆಗೆ ಅನೇಕ ಧಾರ್ಮಿಕ ಕಾರ್ಯಕ್ರಮಗಳನ್ನು, ಸಾಮಾಜಿಕ ಚಟುವಟಿಕೆಗಳನ್ನು ಆಚರಣೆ ಮಾಡಿ ಅದ್ಧೂರಿಯಾಗಿ ಆಯಾವ ಪರ್ವವನ್ನು ಆಚರಣೆ ಮಾಡಬೇಕು ಅಂತ ತಿಳ್ಕೊಂಡು ತೀರ್ಮಾನಿಸಿದ್ದು, ತತ್ಪ್ರಯುಕ್ತ ಕೆಲವೊಂದು ಕಾರ್ಯಕ್ರಮಗಳನ್ನು ಭಕ್ತಾದಿಗಳು ಭಕ್ತಾದಿಗಳು ವ್ಯವಸ್ಥೆ ಮಾಡಿದ್ದಾರೆ. ಇಪ್ಪತ್ನಾಲ್ಕು ಹತ್ತು ಎರಡು ಸಾವಿರದ ಇಪ್ಪತ್ತೈದು ಶುಕ್ರವಾರ ಬೆಳಗ್ಗೆ ಐದು ಗಂಟೆಗೆ ಜಗದಾರಾಧ್ಯ ಜಯಶಾಂತಲಿಂಗೇಶ್ವರ ಶಿವಲಿಂಗಕ್ಕೆ ರುದ್ರಾಭಿಷೇಕ ಮತ್ತು ಸಹಸ್ರ ಬಿಲ್ವಾರ್ಚನೆ, ಮಹಾಮಂಗಳಾರತಿ. ಆನಂತರ ಬೆಳಗಿನ ಎಂಟು ಗಂಟೆಗೆ ಓಂಕಾರ ಧ್ವಜಾರೋಹಣ, ಒಂಬತ್ತು ಗಂಟೆಗೆ ಉಚಿತ ಆಯುರ್ವೇದಿಕ ಆರೋಗ್ಯ ತಪಾಸಣಾ ಶಿಬಿರವನ್ನು ಎಲ್ಲ ಸಾರ್ವಜನಿಕರ ಕಲ್ಯಾಣಕ್ಕಾಗಿ ಸಮಿತಿಯವರು ಹಮ್ಮಿಕೊಂಡಿದ್ದಾರೆ. ಬೆಳಗ್ಗೆ ಹತ್ತು ಗಂಟೆಗೆ ರಾಜ್ಯ ಮಟ್ಟದ ಮುಕ್ತ ಕಬಡ್ಡಿ ಪಂದ್ಯಾವಳಿಯನ್ನು ಏರ್ಪಾಡು ಮಾಡಿದ್ದಾರೆ. ತತ್ಪ್ರಯುಕ್ತ ಪ್ರಥಮ ಬಂದಿರತಕ್ಕಂಥ ಕಬಡ್ಡಿ ಟೀಮ್ಗೆ ಇಪ್ಪತ್ತೊಂದು ಸಾವಿರದ ಒಂದು, ದ್ವಿತೀಯ ಬಹುಮಾನ ಹದಿನೈದು ಸಾವಿರದ ಒಂದು, ತೃತೀಯ ಬಹುಮಾನ ಹತ್ತು ಸಾವಿರದ ಒಂದು, ಚತುರ್ಥ ಬಹುಮಾನ ಐದು ಸಾವಿರದ ಒಂದು ಈ ರೀತಿ ಆಯೋಜನೆ ಮಾಡಿದ್ದಾರೆ. ಸಾಯಂಕಾಲ ಕಡೆ ಜೀವನ ಜಾಗೃತಿ ಸಂಗೋಷ್ಠಿ ಅಂತ ಆರು ಗಂಟೆಗೆ ಕಾರ್ಯಕ್ರಮವನ್ನು ಇಟ್ಟುಕೊಂಡಿದ್ದಾರೆ. ಆ ಕಾರ್ಯಕ್ರಮಕ್ಕೆ ಅನೇಕ ಪೂಜ್ಯರು ಹಾಗೂ ಗಣ್ಯಮಾನ್ಯ ವ್ಯಕ್ತಿಗಳು, ರಾಜಕೀಯ ಧುರೀಣರು ಕೂಡ ಆಗಮಿಸಿ ಸಭೆಗೆ ಶೋಭೆ ತರುವವರು ಕೂಡ ಇದ್ದಾರೆ. ಮತ್ತು ಇಪ್ಪತ್ತೈದು ಹತ್ತು ಎರಡು ಸಾವಿರದ ಇಪ್ಪತ್ತೈದು ಶನಿವಾರದಂದು ಬೆಳಿಗ್ಗೆ ಐದು ಗಂಟೆಗೆ ಜಯಶಾಂತಲಿಂಗೇಶ್ವರನಿಗೆ ರುದ್ರಾಭಿಷೇಕ ಮತ್ತು ಹತ್ತು ಗಂಟೆಗೆ ರಂಗೋಲಿ ಸ್ಪರ್ಧೆ ಮತ್ತು ರಂಗೋಲಿ ಸ್ಪರ್ಧೆ ಪ್ರಾಥಮಿಕ ಹಾಗೂ ಪ್ರೌಢ ಶಿಕ್ಷಣ ವಿದ್ಯಾರ್ಥಿಗೆ ವಿದ್ಯಾರ್ಥಿನಿಯರಿಗೆ ರಂಗೋಲಿ ಸ್ಪರ್ಧೆಯನ್ನು ಏರ್ಪಾಡು ಮಾಡಿದ್ದಾರೆ. ಹಾಗೂ ಕೂಡ ಬಾಲಕರಿಗಾಗಿ ವಾಲಿಬಾಲ್ ಸ್ಪರ್ಧೆಯನ್ನು ಕೂಡ ವಾಲಿಬಾಲ್ ಸ್ಪರ್ಧೆಯನ್ನು ಕೂಡ ಆಯೋಜನೆ ಮಾಡಿದ್ದಾರೆ. ಬೆಳಗ್ಗೆ ಹನ್ನೊಂದು ಮೂವತ್ತಕ್ಕೆ ಸಾಮೂಹಿಕ ವಿವಾಹ, ಬಡವರ ಕಲ್ಯಾಣಕ್ಕಾಗಿ, ಬಡವರ ಏಳಿಗೆಗಾಗಿ, ಅವರ ಆರ್ಥಿಕ ಪರಿಸ್ಥಿತಿಯನ್ನು ನೋಡಿಕೊಂಡು ಅಂಥವರಿಗೆ ಒಂದು ವಿವಾಹ ಮಹೋತ್ಸವ, ಸಾಮೂಹಿಕ ವಿವಾಹ ಮಹೋತ್ಸವ ಕಾರ್ಯಕ್ರಮವನ್ನು ಕೂಡ ಸಮಿತಿಯಿಂದ ಆಯೋಜನೆ ಮಾಡಿದ್ದಾಗಿದೆ. ಮತ್ತು ಅದಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ಕಾಗದ ಪತ್ರಗಳನ್ನು ತೆಗೆದುಕೊಂಡು ಬಂದು ಹದಿನೈದು ದಿವಸ ಪೂರ್ವಭಾವಿಯಾಗಿ ಶ್ರೀಮಠದ ಜಾಲಹಳ್ಳಿ ಮಠದ ಕಾರ್ಯಾಲಯದಲ್ಲಿ ತಮ್ಮ ಹೆಸರನ್ನು ನೋಂದಾಯಿಸಿಕೊಂಡು ಹೋಗಬೇಕು. ಏನೇನು ಕಾಗದ ಪತ್ರಗಳು ಬೇಕು ಅಂತ ತಿಳ್ಕೊಳ್ಳಿಕ್ಕೆ ಆಫೀಸಿಗೆ ಬಂದು, ಶ್ರೀಮಠದ ಆಫೀಸಿಗೆ ಬಂದು ಕೇಳಿಕೊಂಡು ಅವೆಲ್ಲ ಕಾಗದ ಪತ್ರಗಳನ್ನು ನೀವು ಜಮಾ ಮಾಡಿ ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಬೇಕು. ಮತ್ತು ಸಾಯಂಕಾಲ ಆರು ಮೂವತ್ತು ಗಂಟೆಗೆ ವಿಶ್ವ ಕಲ್ಯಾಣ ಚಿಂತನ ಗೋಷ್ಠಿ ಆಯೋಜನೆ ಮಾಡಿದ. ಅದಕ್ಕೆ ಅನೇಕ ಮನೆ ಪೂಜ್ಯರು ಕೂಡ ತಮ್ಮ ಆಶೀರ್ವಚನ ನೀಡುವವರಿದ್ದಾರೆ. ಅದರ ಜೊತೆಗೆ ಅನೇಕ ಮಂದಿ ರಾಜಕೀಯ ಧುರೀಣರು ಮತ್ತು ಸಾಮಾಜಿಕ ಕಾರ್ಯಕರ್ತರು ಕೂಡ ಆಗಮಿಸಿ ತಮ್ಮ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸಿ ಸುಂದರವಾಗಿರ್ತಕ್ಕಂಥ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವವರಿದ್ದಾರೆ. ಮತ್ತು ಮೇಲಾಗಿ ಇಪ್ಪತ್ತಾರು ಹತ್ತು ಎರಡು ಸಾವಿರದ ಇಪ್ಪತ್ತೈದು ರವಿವಾರ ಬೆಳಿಗ್ಗೆ ಯಥಾ ಪ್ರಕಾರ ಐದು ಗಂಟೆಗೆ ಜಯಶಾಂತಲಿಂಗೇಶ್ವರ ಶಿವಲಿಂಗಕ್ಕೆ ಮಹಾರುದ್ರಾಭಿಷೇಕ, ಸಹಸ್ರ ಬಿಲ್ವಾರ್ಚನೆ ಹಾಗೂ ಮಹಾಮಂಗಳಾರತಿ ನಡೆಯಲಿದ್ದು, ಎಂಟು ಗಂಟೆಗೆ ಮಹಾರುದ್ರ ಯಜ್ಞ ಪ್ರಾರಂಭ ಆಗ್ತಾ ಇದೆ. ಲೋಕಹಿತಕ್ಕಾಗಿ, ಲೋಕ ಕಲ್ಯಾಣಕ್ಕಾಗಿ, ಜನರಿಗೆ ತಮ್ಮ ಇಷ್ಟಾರ್ಥವನ್ನು ಪಡೀಲಿಕ್ಕೆ ಯಜ್ಞಗಳ ಒಂದು ಮಹತ್ವ ಬಹಳ ಇದೆ. ನಮ್ಮ ಸನಾತನ ಸಂಸ್ಕೃತಿಯಲ್ಲಿ ಯಜ್ಞಕ್ಕೆ ಬಹಳ ಒಂದು ಮಹತ್ವ ಇದೆ. ಅಂಥ ರುದ್ರಯಜ್ಞವನ್ನು ಇಪ್ಪತ್ತಾರು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಶ್ರೀಮಠದ ಪುಣ್ಯಾಂಗಣದಲ್ಲಿ ಆಯೋಜನೆ ಮಾಡಿದ್ದಾಗಿದೆ. ಅದರಲ್ಲಿ ಪಾಲ್ಗೊಳ್ಳುವವರು ಮುಂಚಿತವಾಗಿ ಐದು ದಿವಸ ಮುಂಚಿತವಾಗಿಯೇ ಬಂದು ತಮ್ಮ ಹೆಸರನ್ನು ಆ ಯಜ್ಞಕ್ಕಾಗಿ ನೋಂದಾಯಿಸಿಕೊಳ್ಳಬೇಕು. ಮತ್ತು ಹತ್ತು ಗಂಟೆಗೆ ಜಗದಾರಾಧ್ಯ ಜಯಶಾಂತಲಿಂಗೇಶ್ವರ ರಜತ ವಿಗ್ರಹದ ಅಡ್ಡಪಲ್ಲಕ್ಕಿ ಮಹೋತ್ಸವ ಗ್ರಾಮದ ಪ್ರಮುಖ ಬೀದಿಯಲ್ಲಿ ಸುಂದರವಾಗಿ ಸಾಗುತ್ತಾ ಅಂತಿಮವಾಗಿ ಮತ್ತೆ ಜಯಶಾಂತಲಿಂಗೇಶ್ವರ ಜಾಲಹಳ್ಳಿ ಮಠಕ್ಕೆ ದಯಮಾಡಿಸ್ತಕ್ಕಂಥ ಕಾರ್ಯಕ್ರಮ ಬಹಳ ಅದ್ಧೂರಿಯಾಗಿ ನಡೆಯಲಿದೆ. ಅನೇಕ ಜನ ಕಣ್ತುಂಬಿಕೊಳ್ಳಲು ಸುತ್ತಮುತ್ತಲಿನ ಹಳ್ಳಿಯ ಜನರು ಕೂಡ ಇದಕ್ಕೆ ಆಗಮಿಸುವ ನಿರೀಕ್ಷೆ ಇದೆ. ಮತ್ತು ಹನ್ನೊಂದು ಗಂಟೆಗೆ ಜಂಗಮ ಒಟ್ಟುಗಳಿಗೆ ಒಂದು ಜಂಗಮ ದೀಕ್ಷೆ ಅಯ್ಯಾಚಾರ ಕಾರ್ಯಕ್ರಮವನ್ನು ಕೂಡ ಶ್ರೀಮಠದ ವತಿಯಿಂದ ಹಮ್ಮಿಕೊಳ್ಳಲಾಗಿದೆ. ಮತ್ತು ಸಾಯಂಕಾಲ ಆರು ಗಂಟೆಗೆ ಜಗದಾರದ ಜಯಶಾಂತಲಿಂಗೇಶ್ವರ ದಿವ್ಯ ಸನ್ನಿಧಿಯಲ್ಲಿ ದೀಪೋತ್ಸವ ಕಾರ್ಯಕ್ರಮ ನಡೀತಾ ಇದೆ. ಮತ್ತು ಆರು ಮೂವತ್ತು ಗಂಟೆಗೆ ಏನಪ್ಪ ಅಂದ್ರೆ ಸನಾತನ ಸಂಸ್ಕೃತಿ ಸಂಗೋಷ್ಠಿ, ಸನಾತನ ಧರ್ಮ ಸಂಸ್ಕೃತಿಯ ಸಂಗೋಷ್ಠಿ ಅಂತ ತಿಳ್ಕೊಂಡು ಆಯೋಜನೆ ಮಾಡಿದ್ದಾಗಿದೆ. ಅದಕ್ಕೂ ಕೂಡ ಅನೇಕ ಜನ ಪೂಜ್ಯರು ಬಂದು ಉದ್ಘಾಟನೆ ಮಾಡಿ ತಮ್ಮ ಆಶೀರ್ವಚನವನ್ನು ನೀಡಲಿದ್ದಾರೆ. ಮತ್ತು ಅನೇಕ ಜನ ಮುಖಂಡರು ಮತ್ತು ಧಾರ್ಮಿಕ ಧುರೀಣರು, ಸಾಮಾಜಿಕ ಚಿಂತನರು, ಕಾರ್ಯಕರ್ತರು, ಮಾತೆಯರು ಬಂದು ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ತಮ್ಮ ಒಂದು ಅಭಿಪ್ರಾಯವನ್ನು ವ್ಯಕ್ತ ಮಾಡಿ ಕಾರ್ಯಕ್ರಮವನ್ನು ಸುಂದರವಾಗಿ ರೂಪುಗೊಳಿಸಲಿಕ್ಕೆ ಪ್ರಯತ್ನ ಮಾಡತಕ್ಕಂಥ ವಿಚಾರವನ್ನು ಮಾಡಿಕೊಂಡಿದ್ದಾರೆ. ಅದಕ್ಕೆ ತಾವೆಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಜಯಶಾಂತಲಿಂಗೇಶ್ವರನ ಕೃಪೆಗೆ ಪಾತ್ರರಾಗಬೇಕು ಅಂತಕ್ಕಂಥ ವಿಷಯವನ್ನು ತಿಳಿಸಿ ತಾವು ಬನ್ನಿ, ತಾವೆಲ್ಲರೂ ಬನ್ನಿ, ಜಯಶಾಂತಲಿಂಗನ ಕೃಪೆಗೆ ಪಾತ್ರರಾಗ್ರಿ ಅಂತಕ್ಕಂಥ ಒಂದು ಸಂದೇಶವನ್ನು ಈ ಸಂದೇಶದ ಮೂಲಕ ತಮಗೆ ತಿಳಿಸಲಾಗಿದೆ.
ಜಯ ಶಾಂತಲಿಂಗಾಯ ಮಂಗಲಂ ಗುರು ಜಯ ಶಾಂತದೇವಾಯ ಮಂಗಲಂ. ಜಯ ಶಾಂತಲಿಂಗಾಯ ಮಂಗಲಂ ಗುರು ಜಯ ಶಾಂತದೇವಾಯ ಮಂಗಲಂ. ಜಯ ಶಾಂತಲಿಂಗಾಯ ಸನ್ಮಂಗಲಾಂಗಾಯ
ಜಯ ಶಾಂತಲಿಂಗಾಯ ಸನ್ಮಂಗಲಾಂಗಾಯ
ಶ್ರುತಿರೂಪತತ್ವಾಯ ಮಂಗಲಂ ಶಿವ ಜಯ ಶಾಂತಲಿಂಗಾಯ ಮಂಗಲಂ. ಜಯ ಶಾಂತಲಿಂಗಾಯ ಮಂಗಲಂ ಗುರು ಜಯ ಶಾಂತದೇವಾಯ ಮಂಗಲಂ.